ನಿಜಕ್ಕೂ ಕೊರೋನಾ ಮೂರನೇ ಅಲೆ ಬರುತ್ತಾ? ಮೂರನೇ ಅಲೆಯೇ ಇಲ್ಲ ಎಂದವರಿಗೆ ಇಲ್ಲಿದೆ ನೋಡಿ ದೊಡ್ಡ ಶಾಕ್. ಮೂರನೇ ಅಲೆಗೆ ಮಕ್ಕಳ ಅಥವಾ ಪುನಃ ಯುವಕರ? ಈಗ ಮೂರನೇ ಅಲೆ ಧಾವಿಸುತ್ತಿರುವುದು ಯಾರತ್ತ ಗೊತ್ತೇ?
ಈ ವಿಶೇಷ ವಿಚಾರ ಕೇವಲ ಸ್ವಯಂ ಟೈಮ್ಸ್ ನಲ್ಲಿ ಮಾತ್ರ ನಿಮ್ಗೆ ಸಿಗ್ತಾ ಇದೆ. ನಿಜಕ್ಕೂ ಕೊರೋನಾ ಮೂರನೇ ಅಲೆ ಬರುತ್ತಾ? ಹಾಗಾದ್ರೆ ಇದೊಂದು ಫೇಕ್ ನ್ಯೂಸ್. ಎರಡನೇ ಅಲೆಯಿಂದ ಕಂಗಾಲಾದ ಜನರನ್ನು ಮೂರನೇ ಅಲೆ ಇನ್ನಷ್ಟು ಆತಂಕಕ್ಕೆ ದೂಡಲಿದೆಯೋ? ಮೂರನೇ ಅಲೆಯೇ ಇಲ್ಲ ಎಂದವರಿಗೆ ಇಲ್ಲೊಂದು ಅಂಕಿ ಅಂಶ ಆತಂಕ ಮೂಡಿಸಿದೆ. ಕರ್ನಾಟಕದಿಂದ ರಾಜಸ್ಥಾನ ಬಹಳ ದೂರವೇನೂ ಇಲ್ಲ. ರಾಜಸ್ಥಾನದಲ್ಲಿ ಬಹಳಷ್ಟು ಮಕ್ಕಳಿಗೆ ತೀವ್ರ ವೇಗದಲ್ಲಿ ಕೊರೋನಾ ಅಪ್ಪಳಿಸುತ್ತಿದೆ. ರಾಜಸ್ಥಾನದ ಭರತ್ಪುರ, ದೌಸಾ, ಡೊಂಗಾರಪುರಗಳಲ್ಲಿ ಸಾವಿರಕ್ಕೂ ಮೀರಿ ಮಕ್ಕಳು ಕೊರೋನಾಕ್ಕೆ ಒಳಗಾಗಿದ್ದಾರೆ ಎಂದರೆ ನೀವು ನಂಬುತ್ತೀರಾ? ಹೌದು, ನೀವು ನಂಬಲೇಬೇಕಾದ ಆರೋಗ್ಯ ಇಲಾಖೆಯ ಅಂಕಿಅಂಶಗಳಿವು. ರಾಜಸ್ಥಾನದ ಭರತಪುರದಲ್ಲಿ ಆರ್ನೂರ ಹನ್ನೆರಡು, ದೌಸಾದಲ್ಲಿ ಮುನ್ನೂರ ನಲವತ್ತೊಂದು, ಡೊಂಗಾರಪುರದಲ್ಲಿ ಮುನ್ನೂರ ಇಪ್ಪತ್ತೈದು ಮಂದಿ ಮಕ್ಕಳು ಕೊರೋನಾ ಸೋಂಕಿಗೆ ಒಳಗಾಗಿದ್ದಾರೆ. ಮೊದಲನೇ ಅಲೆ ವೃದ್ಧರನ್ನು ಆತಂಕಪಡಿಸಿತು, ಎರಡನೇ ಅಲೆ ಯುವಕರಿಗೆ ಹಾನಿ ಮಾಡಿತು. ಈಗ ಮೂರನೇ ಅಲೆ ಮಕ್ಕಳತ್ತ ಧಾವಿಸುತ್ತಿರುವುದು ಆತಂಕ ತಂದಿದೆ.
अगर हम अब देखें सोसाइटी में तो there is lot of stress, anxiety in the general public, and this is a time where there has been lot of pain, sadness because of हर एक का कोई ना कोई जानने वाला है जिसको कोविड हुआ है या जो अपनी जान गंवा बैठा है। इसलिए मैं यही कहूँगा कि we must all come together to really support everyone as society, as individuals, as people collectively.
Corona ತನ್ನ ಗುಣರೂಪವನ್ನು ಬದಲಾಯಿಸುತ್ತಿರುವುದೇ ಈ ಹೊಸ ಚಿಂತೆಗೆ ಕಾರಣವಾಗಿದೆ. ರಾಜಸ್ಥಾನದ ವೈದ್ಯರು ಮಕ್ಕಳಿಗೆ ಕೊರೋನಾ ತಗುಲುತ್ತಿರುವ ಬಗ್ಗೆ ಆತಂಕ ವ್ಯಕ್ತಪಡಿಸುತ್ತಿರುವುದು ಕಂಡುಬಂದಿದೆ. ಆದರೆ ಅಲ್ಲಿನ ಜಿಲ್ಲಾಡಳಿತ ಕೊರೋನಾ ಮೂರನೇ ಅಲೆಯ ಬಗ್ಗೆ ಇನ್ನೂ ಕೂಡ ಸ್ಪಷ್ಟಪಡಿಸಿಲ್ಲ. ರಾಜಸ್ಥಾನದ ಕೆಲವು ಜಿಲ್ಲೆಯ ಹಲವಾರು ಮನೆಗಳ ಕುಟುಂಬ ಸದಸ್ಯರೆಲ್ಲ ಕೊರೋನಾ ಪೀಡಿತರಾಗಿದ್ದು, ಮಕ್ಕಳಲ್ಲೇ ಈ ಸೋಂಕು ವ್ಯಾಪಕ ಹರಡುತ್ತಿರುವುದು ಬಹಳ ಆತಂಕ ತಂದಿದೆ. ಕೊರೋನಾದಿಂದ ಸಂಪೂರ್ಣ ಬಳಲಿದ್ದ ಕರ್ನಾಟಕದಲ್ಲೇ ಹಂತ ಹಂತವಾಗಿ ಲಾಕ್ಡೌನ್ ನಿವಾರಣೆಯಾಗುತ್ತಲಿದೆ.
ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ swayam times karkala.